ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಈ ದಿನ ನಾವು ಚರ್ಚೆ ಮಾಡ್ತಕ್ಕಂಥ ವಿಷಯ ಬಂದ್ಬಿಟ್ಟು ರಾಸಾಯನಿಕ ಅಂಗಡಿಗಳ ಕುರಿತಂತೆ, ಹಾಗೆ ಅವುಗಳ ಬಗ್ಗೆ ನಮಗಿರುವ ಜ್ಞಾನ, ಹಾಗೆ ಅದರ ಒಂದು ಈಗಿನ ವ್ಯವಸ್ಥೆ ಹೇಗಿದೆ ಅನ್ನೋದರ ಕುರಿತಂತೆ ಈ ದಿನ ಮಾತಾಡ್ತಾ ಹೋಗೋಣ. ಸ್ನೇಹಿತರೆ, ಈಗ ಏನಾಗಿದೆ ಅಂದರೆ ನಮ್ಮ ಹಿರಿಯರೆಲ್ಲ ಮೊದಲೆಲ್ಲ ಸಾವಯವ ಕೃಷಿಗೆ ಎರಡಾಗಿದ್ದರು. ಅಂದರೆ ಕೊಟ್ಟಿಗೆ ಗೊಬ್ಬರಗಳನ್ನು ಹಾಕ್ತಾಯಿದ್ರು, ರಾಸಾಯನಿಕ ಗೊಬ್ಬರಗಳನ್ನು ತುಂಬ ಕಡಿಮೆ ಯೂಸ್ ಮಾಡ್ತಾಯಿದ್ರು, ಕೀಟನಾಶಕಗಳಾಗಿರ್ಬೋದು ಬಹಳ ಅಂದರೆ ಬಹಳ ಕಡಿಮೆ ಯೂಸ್ ಮಾಡ್ತಾಯಿದ್ರು. ಈಗಿನ ಸದ್ಯದ ಪರಿಸ್ಥಿತಿಯಲ್ಲಿ ಎಲ್ಲವೂ ಸಹ ರಾಸಾಯನಿಕ ಗೊಬ್ಬರಗಳಿಗೆ ನಾವು ಯಾಡಾಗಿದ್ದೇವೆ. ಆ ನಿಟ್ಟಿನಲ್ಲಿ ನಮಗೆ ರಾಸಾಯನಿಕಗಳ ಕುರಿತಂತೆ ಯಾವುದೇ ರೀತಿಯ ಜ್ಞಾನವೂ ಸಹ ಇಲ್ಲ ಅನ್ಬೋದು. ಯಾಕಂದರೆ ಸುಮಾರಷ್ಟು ಜನರಿಗೆ, ಅಂದರೆ ಒಂದು ಸಿಕ್ಸ್ಟಿ ಪರ್ಸೆಂಟ್ ಜನರಿಗೆ ಇದರ ಬಗ್ಗೆ ಅರಿವು ಕಡಿಮೆ ಅಂತಲೇ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದರೆ ಸುಮಾರಷ್ಟು ಈಗ ವಿದ್ಯಾವಂತರು ಇದ್ದಾರೆ, ಆದಷ್ಟು ಜನ ಅವ್ರಿಗೆ ಬಿಟ್ಟರೆ ನಾರ್ಮಲ್ಲಾಗಿ ನಮಗೆಲ್ಲರಿಗೂ ಸಹ ಸ್ವಲ್ಪ ಜ್ಞಾನದ ಕೊರತೆಯಾಗಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಅಂಗಡಿಗೆ ಹೋದಾಗ ನಾವು ಏನಾಗುತ್ತೆ ಅಂದರೆ ಕಳೆನಾಶಕ ಒಂದು ಯಾವ್ದಾರು ಒಂದು ಗ್ರಾಮಾಕ್ಷನ್ ಆ ಕಂಪನಿ ಕೇಳ್ತೀವಿ, ಅಲ್ಲಿ ಯಾವುದೇ ಡೋಸೇಜನ್ನು ನೋಡಲ್ಲ ನಾವು. ಅಲ್ಲಿ ಗ್ರಾಮಾಕ್ಷನ್ ಕೊಡಿ ಅಂತೀವಿ ಅಥವಾ ಸಾವಿಗೆ ಅಂತ ಕೇಳ್ತೀವಿ. ಅಲ್ಲಿರುವ ಒಂದು ಅದರ ಪರ್ಟಿಕ್ಯುಲರಾಗಿ ಇಲ್ಲಿ ಏನಿದೆ ಅದನ್ನು ಮೆನ್ಷನ್ಸನ್ನು ನಾವು ಏನನ್ನೂ ಸಹ ನೋಡಲ್ಲ. ಔಷಧಿಗಳ ಕುರಿತಂತೆ ಇರ್ಬೋದು, ಯಾವುದೇ ರೀತಿಯಿಂದಲೂ ಸಹ ನಮಗೆ ದೊಡ್ಡ ಮಟ್ಟದ ಜ್ಞಾನ ಇಲ್ಲ ಅಂತಲೇ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅಂಗಡಿಗಳಲ್ಲಿ ಏನಾಗುತ್ತೆ ಅಂದರೆ ಒಂದೊಂದು ಅಂಗಡಿಗೆ ಹೋದಾಗೂ ಸಹ ಅವುಗಳ ರೇಟಲ್ಲಿ ಸಹ ವೇರಿಯೇಷನ್ ಆಗುತ್ತೆ. ಅವರು ಕೊಡುವಂಥ ಔಷಧಿಗಳಲ್ಲೂ ಸಹ ನಾವು ವ್ಯತ್ಯಾಸಗಳನ್ನು ಕಾಣಬಹುದಾಗಿದೆ. ಹಾಗೆ ರಸಗೊಬ್ಬರಗಳಿಗೂ ಬಂದರೂ ಸಹ ಒಂದೊಂದು ಅಂಗಡಿಯಲ್ಲಿ ಸಹ ಒಂದೊಂದು ರೀತಿಯ ಔಷಧಿಗಳು ಹಾಗೆ ರಸಗೊಬ್ಬರಗಳನ್ನು ನಾವು ನೋಡ್ಬೋದಾಗಿದೆ. ಹಾಗೆ ಈಗ ಏನಾಗಿದೆ ಅಂದರೆ ಸದ್ಯದ ಪರಿಸ್ಥಿತಿಯಲ್ಲಿ ರೈತ ಸಾಮಾನ್ಯವಾಗಿ ಈಗ ಎಲೆ ಚುಕ್ಕೆ ರೋಗ ಇರ್ಬೋದು, ಹಾಗೆ ಕೆಂಪು ಕೊಳೆ, ಬಾಡುಗೊಳೆ, ಆಮೇಲೆ ಶುಂಠಿಗೆ ಸಂಬಂಧಿಸಿದಂತೆ ಆಗಿರ್ಬೋದು, ಹಾಗೆ ತೋಟಕ್ಕೆ ಸಂಬಂಧಿಸಿದಂತೆ ಈಗ ಎಲ್ಲರೂ ಸಹ ರಾಸಾಯನಿಕ ಗೊಬ್ಬರಗಳನ್ನು ಸಹ ಯೂಸ್ ಮಾಡ್ತಾ ಇದ್ದಾರೆ. ಅಲ್ಲಿ ಹೋದಾಗ ನಾವು ಇಂಥ ಗೊಬ್ಬರಗಳನ್ನೆಲ್ಲ ಈ ಥರ ಕೊಡಿ ಅಂದಾಗ ಅವ್ರಿಗೆ ಏನು ಮನಸ್ಸಿಗೆ ತಿಳಿಯುತ್ತೋ ಅದನ್ನೇ ಕೊಡ್ತಾರೆ. ಇಲ್ಲಿ ಯಾವುದೇ ರೀತಿಯಿಂದಲೂ ಸಹ ಒಂದು ದುಡ್ಡಿದ್ದವರು ಸಹ ಅಂಗಡಿ ಮಾಡಿದ್ದಾರೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಏನಾಗಿದೆ ಅಂದರೆ ಶಿಕ್ಷಣದ ಕೊರತೆ ಕಾಣ್ತಾ ಇದೆ. ಅಲ್ಲಿಯೂ ಸಹ ನಾವು ಎಮ್ ಎಸ್ ಸಿ ಅಗ್ರಿ ಆಗಿರ್ಬೋದು, ಆ ಮಟ್ಟದಲ್ಲಿ ಕೃಷಿ ಕ್ಷೇತ್ರದಲ್ಲಿ ಯಾವುದೇ ರೀತಿಯಿಂದಲೂ ಸಹ ಅವರು ಎಜುಕೇಷನನ್ನು ಇಲ್ದರೂ ಸಹ ಒಂದು ಅಂಗಡಿಗಳ ಮುಂಗಟ್ಟನ್ನು ಹೊಂದಿದ್ದಾರೆ ಅಂತಲೇ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಒಂದೊಂದು ಸಂದರ್ಭದಲ್ಲಿ ಏನಾಗುತ್ತೆ ಅಂದರೆ ಅವ್ರ ಅಜ್ಜಿ ಹೆಸರಿಗೋ ಅವ್ರ ಅಜ್ಜನ ಹೆಸರಿಗೋ ಅಂಗಡಿ ಇರುತ್ತೆ, ಅವ್ರ ಮಕ್ಕಳು ಮೊಮ್ಮಕ್ಕಳು ಹಾಗೆ ಅಲ್ಲಿರುವ ಕೆಲಸಗಾರರು ಯಾರೋ ನಿವರ್ಸ್ ನಿರ್ವಹಣೆ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಅವ್ರಿಗೆ ಯಾವುದೇ ರೀತಿಯಿಂದಲೂ ಸಹ ಮಾಹಿತಿ ಇರೋಲ್ಲ. ಅವ್ರು ಆ ಸದ್ಯದ ಪರಿಸ್ಥಿತಿಲಿ ಏನು ಬೇಕೋ ಅದನ್ನು ಕೊಟ್ಟು ಕಳಿಸ್ತಾರೆ. ನಮಗೆ ಮೊದಲೇ ಮಾಹಿತಿ ಇರಲ್ಲ, ಇವ್ರು ಏನು ಕೊಟ್ಟರು ಸಹ ತಗೊಂಡು ಹೋಗಲೇಬೇಕಾಗತ್ತೆ. ಯಾಕಂದರೆ ಅವ್ರಿಗೇನೋ ಮಾಹಿತಿ ಇರ್ಬೋದು ಅನ್ನೋ ಒಂದು ನಂಬಿಕೆ ಮೇಲೆ ರೈತ ಹೋಗಿರ್ತಾನೆ. ಅಲ್ಲಿ ಏನಾಗುತ್ತೆ ಅಂದರೆ ಅಲ್ಲಿ ಯಾರೋ ಹೀಗೆ ಅವ್ರು ಯಾರೋ ಒಂದು ವಿಷಯವನ್ನು ಸಹ ಅವ್ರು ಏನೋ ಒಂದು ಅವ್ರಿಗೆ ಮನ್ಸಿಗೆ ತಿಳಿದದ್ದೇ ಒಂದು ಔಷಧಿ ಕೊಡ್ತಾರೆ. ಅವು ಎಲ್ಲವನ್ನು ಸಹ ತೆಗೆದುಕೊಂಡು ನಮ್ಮ ಮೇಲೆ ಪ್ರಯೋಗ ಮಾಡ್ತಾರೆ ಅಂತೀವಿ. ಏನಾಗುತ್ತೆ ಅಂದರೆ ಒಂದೊಂದು ಅಂಗಡಿಗಳಲ್ಲಿ ಏನಾಗುತ್ತೆ ಅಂದರೆ ಕಂಪನಿಗಳಿಂದ ಆಫರ್ಸ್ಗಳಿರುತ್ತೆ. ಹಾಗೆ ಅವರುಗಳಿಗೆ ಇದನ್ನು ಜಾಸ್ತಿ ಮೂವ್ ಮಾಡಲಿ ಅಂತಲೇ ಹೊಸ ಹೊಸ ಕಂಪನಿಗಳು ಈಗೇನು ಸಹ ಈಗ ಮೊಬೈಲ್ ಫೋನ್ಗಳು ನೋಡ್ತೀರಾ, ಈಗ ಅದರಲ್ಲೇ ನೂರಾರು ಕಂಪ್ನಿಗಳು. ಹಾಗೆ ಈಗ ಫರ್ಟಿಲೈಸರ್ ಕಂಪ್ನಿಗಳಿಗೆ ಬಂದರೂ ಸಹ ಅವರಿಗೂ ಸಹ ನೂರಾರು ಕಂಪನಿಗಳಿಂದ ಆಫರ್ಗಳಿರ್ತವೆ. ನಮ್ಮ ಕಂಪನಿ ಪ್ರಾಡಕ್ಟ್ಗಳನ್ನ ಜಾಸ್ತಿ ಮೂವ್ ಮಾಡಿ ಸರ್, ಈ ಕಂಪನಿಗಳ ಪ್ರಾಡಕ್ಟನ್ನು ಹೆಚ್ಚಾಗಿ ರೈತರಿಗೆ ಕೊಡಿ ಅಂತಾರೆ. ಆವಾಗ ಅವ್ರಿಗೆ ಯಾವುದರಲ್ಲಿ ಮಾರ್ಜಿನಲ್ಲಿರುತ್ತೋ ಅಂಥ ಪ್ರಾಡಕ್ಟ್ಗಳನ್ನು ಹೆಚ್ಚೆಚ್ಚಾಗಿ ಸೇಲ್ ಮಾಡ್ಲಿಕ್ಕೆ ನೋಡ್ತಾರೆ. ಆ ನಿಟ್ಟಿನಲ್ಲಿ ಏನಾಗುತ್ತೆ ಅಂದರೆ ರೈತನಿಗೆ ಇದರ ಬಗ್ಗೆ ಹೆಚ್ಚಿನದಾಗಿ ಜ್ಞಾನ ಬೇಕಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಏನಾಗಿದೆ ಅಂದರೆ ಈಗಿನ ಸದ್ಯ ಪರಿಸ್ಥಿತಿಯಲ್ಲಿ ನಮಗೆ ಶಿಕ್ಷಣ ವ್ಯವಸ್ಥೆ ಹೇಗಿದೆ ಅಂದರೆ ಸಾಮಾನ್ಯವಾಗಿ ಈ ಕೃಷಿ ಬಗ್ಗೆ ಯಾವುದೇ ರೀತಿಯ ಮಾಹಿತಿಯನ್ನು ನಮ್ಮ ಶಿಕ್ಷಣದಲ್ಲಿ ಇರುವುದಿಲ್ಲ. ಅಂದರೆ ಈಗ ಬಿ ಎಸ್ ಸಿ ಈ ರೀತಿಯಾಗಿ ಕೃಷಿ ಸಂಬಂಧಿಸಿದ ಆಯ್ಕೆ ವಿಷಯಗಳನ್ನು ತೆಗೆದುಕೊಂಡಾಗ ಮಾತ್ರ ಒಬ್ಬ ರೈತನಿಗೆ ಅದರ ಬಗ್ಗೆ ಮಾಹಿತಿ ಸಿಗುತ್ತೆ. ಬಿಟ್ಟರೆ ಈಗ ಸಾಮಾನ್ಯ ಹಂತದಲ್ಲಿ ನಾವು ಒಂದರಿಂದ ಎಸ್ ಎಲ್ ಸಿವರೆಗೆ ಓದೋ ಸಂದರ್ಭದಲ್ಲಾಗಿರ್ಬೋದು, ಈ ರೀತಿಯಾಗಿ ಒಂದು ಶಿಕ್ಷಣಕ್ಕೆ ಸಂಬಂಧಿಸಿದಂತೆ ಯಾವುದೇ ರೀತಿಯ ಪ್ರತ್ಯೇಕವಾದ ಒಂದು ಕೋರ್ಸ್ಗಳಿರುವುದಿಲ್ಲ. ಇವುಗಳ ಅವಶ್ಯಕತೆ ನಮ್ಮ ಭಾರತಕ್ಕಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಮಗೆ ಒಂದು ಸೆವೆಂಟಿ ಪರ್ಸೆಂಟ್ ಕೃಷಿ ಆಧಾರಿತ ದೇಶ ಆಗಿರೋದ್ರಿಂದಾಗಿ ಶಿಕ್ಷಣ ಅದರ ಬಗ್ಗೆ ಇದ್ದಾಗ ನಾವು ಅಲ್ಲೊಂದು ಪ್ರಶ್ನೆ ಮಾಡ್ಬೋದು, ಈ ಔಷಧಿಗಳನ್ನು ಇದಕ್ಕೆ ಕೊಡಿ, ನಮಗೆ ಇದೇ ಔಷಧಿ ಬೇಕು ಅನ್ನುವ ಒಂದು ವಿಷಯ ನಮಗೆ ಅದರ ಬಗ್ಗೆ ಮಾಹಿತಿ ಇದ್ದಾಗ ಕೇಳ್ಬೋದು. ಅಲ್ಲಿ ಯಾವುದೇ ರೀತಿಯ ಮಾಹಿತಿ ಇಲ್ಲದಾಗ ನಾವು ಅಲ್ಲಿ ಚರ್ಚೆ ಮಾಡ್ತಕ್ಕಂಥ ವಿಷಯ ಏನಾಗುತ್ತೆ ಅಂದರೆ ಅವರಿದ್ರೆ ಅನಗತ್ಯ ಆಗುತ್ತೆ. ನಮಗೆ ಎಲ್ಲ ವಿಷಯದ ಬಗ್ಗೆ ಅದರ ಬಗ್ಗೆ ವಸ್ತುನಿಷ್ಠವಾಗಿ ಈ ಔಷಧಿ ಇದಕ್ಕೆ ಕೆಲಸ ಮಾಡುತ್ತೆ, ಈ ಕಂಪನಿಯ ಪ್ರಾಡಕ್ಟ್ ಹೆಚ್ಚು ಉಪಯುಕ್ತವಾಗಿದೆ ಅನ್ನುವ ಮಾಹಿತಿ ನಮಗಿದ್ದಾಗ ಜನರು ನಮಗೆ ಮೋಸ ಮಾಡಲಿಕ್ಕೆ ಸಾಧ್ಯ ಆಗಲ್ಲ. ಈಗ ಏನಾಗಿದೆ ಅಂದರೆ ಅವರವರ ಲಾಭಕ್ಕೆ ತಕ್ಕಂತೆ ಅವರು ಮೋಸವನ್ನು ಮಾಡ್ತಾ ಹೋಗ್ತಾರೆ. ಯಾಕಂದರೆ ಅವ್ರಿಗೇನು ಯಾವುದು ಮಾರ್ಜಿನಲ್ಲಿ ಬರದೆ ಅಂತಹ ಪ್ರಾಡಕ್ಟ್ಗಳನ್ನು ಸೇಲ್ ಮಾಡ್ತಾರೆ. ಅಲ್ಲಿ ಕೊಡುವಂಥವ್ರಿಗೂ ಸಹ ಅದರ ಬಗ್ಗೆ ಅಕ್ಷರ ಸಹ ಒಂದು ರೀತಿಯಲ್ಲಿ ಸಹ ಜ್ಞಾನ ಇರೋದಿಲ್ಲ. ಅವ್ರು ಯಾವ ಕಂಪನಿಯವರು ಇಂಥದಕ್ಕೆ ಇಂಥದ್ದು ಮಾರಲಿ ಅಂತ ಹೇಳಿರ್ತಾರೆ, ಅದನ್ನು ಇವರು ಎತ್ತಿ ಕೊಡ್ತಾರೆ. ಬಿಟ್ಟರೆ ಇವ್ರಿಗೆ ಅದರ ಬಗ್ಗೆ ಒಂದು ನಾಲೆಡ್ಜ್ ಅನ್ನೋದು, ಬೇಸಿಕ್ ನಾಲೆಡ್ಜ್ ಅನ್ನೋದು ತುಂಬ ಜನರಿಗೆ ಕಡಿಮೆ ಇದೆ. ಹೆಚ್ಚಾಗಿ ಎಲ್ಲರ ಬಗ್ಗೆಯೂ ಹೇಳ್ತಾ ಇಲ್ಲ, ಕೆಲವೊಂದು ಅಂಗಡಿಗಳಲ್ಲಿ ಈ ರೀತಿಯ ವ್ಯತ್ಯಾಸವನ್ನು ನಾವು ಕಾಣ್ಬೋದಾಗಿದೆ. ಯಾಕಂದರೆ ರೈತರನ್ನು ಕೆಲವೊಂದು ರೈತರಿಗೆ ಹೇಳಿದಾಗ ಏನಾಗುತ್ತೆ ಅಂದರೆ ಪಾಪ ಅವ್ರು ದುಡ್ಡು ಕೊಟ್ಟು ತಗೊಂಡೋಗಿರ್ತಾರೆ, ಅಲ್ಲಿ ಯಾವುದೇ ರೀತಿಯಲ್ಲೂ ಸಹ ಹೊಲದಲ್ಲಿ ಹೋದಾಗ ಆ ಔಷಧಿಗಳಿಂದ ಕೆಲಸ ಆಗಿರಲ್ಲ. ಅವಾಗ ಕೇಳ್ತಾರೆ, ಮತ್ತೆ ಮತ್ತೆ ಪ್ರಾಡಕ್ಟ್ಗಳನ್ನು ಚೇಂಜ್ ಮಾಡ್ತಾ ಇರ್ತಾರೆ. ಬಿಟ್ಟರೆ ಇವರಿಂದ ಏನಿದೆ ಸಿಮ್ಟಮ್ಸ್ ಏನಾಗಿದೆ, ಅಲ್ಲಿ ಪರ್ಟಿಕ್ಯುಲರಾಗಿ ಯಾವ ಔಷಧಿಗಳನ್ನು ಕೊಡಬೇಕನ್ನೋ ಒಂದು ಜ್ಞಾನವೂ ಇರುವುದಿಲ್ಲ. ಯಾಕಂದರೆ ನಾವು ನೋಡಿದ ಹಾಗೆ ಮಕ್ಕಳು ಮೊಮ್ಮಕ್ಕಳು ಯಾರೋ ಬಂದು ಕೂತ್ಕೊಂಡಿರ್ತಾರೆ, S L C P U C ಆಗೋ ಹುಡುಗರೆಲ್ಲ ಬಂದ್ಬಿಟ್ಟು ಅಂಗಡಿಯಲ್ಲಿ ಕೂತ್ಕೊಂಡಿರ್ತಾರೆ. ಈಗ ಏನಾಗಿದೆ ಅಂದರೆ ನಾವು ನೋಡ್ತೀವಲ್ಲ, ಡಾಕ್ಟ್ರ್ ಬಂದಾಗ ಎಮ್ ಬಿ ಬಿ ಎಸ್ ಆದವ್ರು ತುಂಬ ಕಡಿಮೆ ಸಿಗ್ತಾರೆ, ಬಿ ಎ ಎಮ್ ಎಸ್ ಆದವರು, ಹಾಗೆ ಅಲ್ಲಿ ಯಾರೋ ಕಾಂಪೌಂಡು ಗೀಂಪೌಂಡು ಆದವ್ರು ಎಲ್ಲರೂ ಸಹ ಒಂದೊಂದು ಕಡೆ ಗಲ್ಲಿಗಳಲ್ಲಿ ಅವ್ರದ್ದು ಒಂದು ಶಾಪ್ ಮಾಡ್ಕೊಂಡು ಕುಂತಿರ್ತಾರೆ. ಅಂತಹ ಪರಿಸ್ಥಿತಿಯಲ್ಲಿ ನಾವಿದ್ದೀವಿ. ಆದ್ದರಿಂದಾಗಿ ಶಿಕ್ಷಣ ಭಾಳ ಇಂಪಾರ್ಟೆಂಟ್ ಅಂತ ಹೇಳ್ತೀನಿ. ಆದಷ್ಟು ರೈತರಿಗೆ ಇವೆಲ್ಲವುಗಳ ಬಗ್ಗೆ, ಔಷಧಿಗಳ ಬಗ್ಗೆ ಜ್ಞಾನ ಮೂಡಿಸ್ಬೇಕು. ಮುಂದಿನ ದಿನಗಳಲ್ಲಾದರೂ ಸಹ ಶಿಕ್ಷಣ ಕ್ಷೇತ್ರದಲ್ಲಿ ಒಂದು ಬದಲಾವಣೆಗಳಾಗಬೇಕು. ಕೃಷಿ ಕ್ಷೇತ್ರ ಇನ್ನಷ್ಟು ಸಹ ದೊಡ್ಡ ಮಟ್ಟದಲ್ಲಿ ಬೆಳಿಬೇಕು ಅಂದರೆ ನಾವು ಇಸ್ರೇಲ್ ಮಾದರಿಯ ಒಂದು ಕೃಷಿಯನ್ನು ಅಳವಡಿಸ್ಕೊಳ್ಬೇಕನ್ನೋ ಒಂದು ನಿಟ್ಟಿನಲ್ಲಿ ಇರಬೇಕಾದ್ರೆ ಅವುಗಳ ಮಟ್ಟದಲ್ಲಿ ನಾವು ಬೆಳಿಬೇಕಂದ್ರೆ ಶಿಕ್ಷಣ ಭಾಳ ಮುಖ್ಯವಾಗುತ್ತೆ. ಯಾಕಂದರೆ ನಮಗೆ ಎಲ್ಲದರ ಬಗ್ಗೆ ಜ್ಞಾನ ಇದ್ದಾಗ ಮಾತ್ರ ಇವ್ರ ಬಗ್ಗೆ ಆದಷ್ಟು ನಾವು ಚರ್ಚೆ ಹಾಗೆ ಮೊದಲಾದ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.